ಕಿತ್ತಂಡೂರು ವೆಂಕಟ್ರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ಕೋಲಾರ ನಗರದ ಗಾಂಧಿನಗರದಲ್ಲಿರುವ 10ನೇ ಕ್ರಾಸ್ 2ನೇ ಮುಖ್ಯ ರಸ್ತೆಯಲ್ಲಿ ನೆಲೆಸಿರುವ ಶ್ರೀ ಮದ್ದೂರಮ್ಮ ದೇವಿ ಸ್ಥಿರಬಿಂಬ ಪ್ರಾಣ ಪ್ರತಿಷ್ಠಾಪನಾ ಮಹೋತ್ಸವವು ಭಾನುವಾರ ಬೆಳಗ್ಗೆ ಮೇ 12ರಂದು ನಡೆಯಲಿದೆ ಎಂದು ದೇವಾಲಯ ಸಮಿತಿ ಮುಖ್ಯಸ್ಥರು ತಿಳಿಸಿದ್ದಾರೆ.
ಆಚಾರ್ಯ ಋತುವೇಕ ಗಣಪತಿ ಹೋಮ, ವಾಸ್ತು ಹೋಮ, ರಕ್ಷಕ ಹೋಮ, ಸುದರ್ಶನ ಹೋಮ, ವಾಸ್ತು
ಅಗ್ನಿಕಣ ಗಾಂಧಿನಗರ ಕೋಲಾರ ಎರಡನೇ ಮುಖ್ಯ ರಸ್ತೆಯಲ್ಲಿರುವ 10ನೇ ಕ್ರಾಸ್ನಲ್ಲಿರುವ ಶ್ರೀ ಮದ್ದೂರಮ್ಮ ಆದಿಶಕ್ತಿ ಜೀರ್ಣೋದ್ಧಾರ ಮತ್ತು ಪ್ರತಿಷ್ಠಾಪನೆ ಪೂಜೆಯನ್ನು ಹಮ್ಮಿಕೊಂಡಿರ್ತೀರಿ. ಸಾರ್ವಜನಿಕರು ಮತ್ತು ಎಲ್ಲ ನಮ್ಮ ಈ ನಗರದ ಗಾಂಧಿನಗರದ ಜನರು ಮತ್ತು ಮಹಿಳೆಯರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಆ ಅಮ್ಮನ ಈ ದೇವಿಗೆ ಪಾತ್ರರಾಗಿ ಆಗಿ 3 ದಿನ
ಗರುಡಗಂಬ ಇದು ಮಾಡಿದ್ದೀವಿ. ಇದು ಹಳೆ ದೇವಸ್ಥಾನ, ಇದು ಮುಂಚೆಯಿಂದ ಮಾಡ್ಕೊಂಡು ಬಂದಿವಿ. ಈ ಸಲ ಡೆಮಾಲಿಷನ್ ಮಾಡಿ ಹೊಸ ದೇವಸ್ಥಾನ ಕಟ್ಟಿ ನಾವು ಎಲ್ಲ ಸಾರ್ವಜನಿಕರೆಲ್ಲ ಸೇರಿ ಎಲ್ಲ ಇದು ಮಾಡಿ ಮದ್ದೂರಮ್ಮನ ದೇವಸ್ಥಾನ 10ನೇ ತಾರೀಕು ಬಂದು ಗರುಡಗಂಬ ಇದು ಪೂಜೆ ಮಾಡಿದ್ದೀವಿ. 11ನೇ ತಾರೀಕು ಕಲಶ ಪೂಜೆ ಹೋಮ, ಭಾನುವಾರ ಬಂದು ಪ್ರತಿಷ್ಠಾಪನೆ ದೇವ್ರದ್ದು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಎಲ್ಲ ಸಾರ್ವಜನಿಕರು ಸೇರಿ ಬೆಳಿಗ್ಗೆ ಎಲ್ಲರೂ ಅರ್ಚಕರು ಮಾಲೂರಿಂದ ಬರ್ತಾರೆ. ಶಿಲ್ಪಿ ಮಾಲೂರಿಂದಾನೆ, ದೊಡ್ಡ ಶಿವಾರ ಶಿಲ್ಪಿ, ಪೂಜಾರಿಗಳು ಬಂದು ದೊಡ್ಡ ಶಿವಾರ. ಹಾಗೆ ಈಗ ಅವರು 4-5 ಗಂಟೆಗೆ ಬರ್ತಾ ಇದ್ದಾರೆ. ದೇವಸ್ಥಾನ ಕಟ್ಟಿದ್ದೀವಿ, ದೇವ್ರು ತಂದಿದ್ದೀವಿ ದೇವರುಗಳು. ನಾಳೆ ಅವ್ರಿಗೆಲ್ಲ ಪ್ರಾಣ ಇದು ಪ್ರತಿಷ್ಠಾಪನೆ ಮಾಡಿ ನಾಳೆ ಭಾನುವಾರ 12/5/2024. ಸಿ ರಾಜು ಅಂತ, ಗಾಂಧಿನಗರ.
ಗಾಂಧಿನಗರ.
ನಮಸ್ತೆ, ನಮ್ಮದು Kolar Gandhinagar 2nd main road 10th ಕ್ರಾಸಲ್ಲಿ ಒಂದು ದೇವಸ್ಥಾನ ಅನ್ನೋ ದೇವ್ರನ್ನ ಉದ್ಘಾಟನೆ, ಅಂದರೆ ಸುಮಾರು ಹಳೆ ದೇವಸ್ಥಾನನ ನಾವು ಅದನ್ನೆಲ್ಲ ಕೆಡವಿ ಎಲ್ಲ ಇದು ಮಾಡಿ ಇವಾಗ ಹೊಸದಾಗಿ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ.
ಮದ್ದೂರಮ್ಮ ದೇವಸ್ಥಾನ ಸುಮಾರು ಹಳೇ ದೇವಸ್ಥಾನ.
11ನೇ ತಾರೀಕು ಹೋಮಗಳಿದೆ, ಗಣೇಶ ಹೋಮ, ಲಕ್ಷ್ಮೀ ಹೋಮ, ಸುದರ್ಶನ ಹೋಮ, ಗಂಗೆ ಪೂಜೆ, ಈ ಥರದ್ದೆಲ್ಲ ಹೋಮಗಳೆಲ್ಲ ಇದೆ. 12ನೇ ತಾರೀಕು 12ನೇ ತಾರೀಕು ಅನ್ನದಾನ ಎಲ್ಲ ಇರುತ್ತೆ.
ಇವತ್ತು 11.
ದಯವಿಟ್ಟು ಸರ್ವರಿಗೂ ಆದದ್ದು ಸುಸ್ವಾಗತ, ಎಲ್ಲರೂ ಬನ್ನಿ. 48 ದಿವಸ ಮತ್ತೆ ಅಭಿಷೇಕಗಳಿರುತ್ತೆ, ಪೂಜೆಗಳಿರುತ್ತೆ, ಮತ್ತೆ ಹೋಮಗಳಿರುತ್ತೆ.
ದೇವ್ರ ಪುಷ್ಯನ ದೀಪಗಳು
ಆಮೇಲೆ ಇದೆಲ್ಲ ಆದಮೇಲೆ 9 ದಿನಕ್ಕೆ ದೀಪಗಳು.
ಇಲ್ಲಿ ಮದ್ದೂರಮ್ಮ ದೇವಸ್ಥಾನ ಒಂದು 50 ವರ್ಷದಿಂದ ಇದೆ. ಹಳೆಯ ದೇವಸ್ಥಾನ ಎಲ್ಲ ಬಿದ್ದೋಗೋ ಮಟ್ಟಕ್ಕಿತ್ತು. ನಾವೆಲ್ಲ ಸೇರಿ ಒಟ್ಟುಗೂಡಿ ಅದನ್ನೆಲ್ಲ ತೆಗೆದು ಹೊಸದಾಗಿ ಕಟ್ಟಿ ಪೂಜೆ ಮಾಡ್ತಾಯಿದ್ದೀವಿ. ಈ 11, 12, 10, 11
10 ಗರುಡಗಂಬ.
10ನೇ ತಾರೀಕು ಕಂಬ ಕೂರಿಸಿ ಪೂಜೆ ಮಾಡಿದ್ವಿ.
ಆಗಿದೆ.
11ನೇ ತಾರೀಕು ದೇವರು ಕೂರಿಸಿ ಪೂಜೆ ಮಾಡ್ತಾ ಇದ್ದೀವಿ. 12ನೇ ತಾರೀಕು ಊಟದ ವ್ಯವಸ್ಥೆ, ಬಂದು ಭಕ್ತಾದಿಗಳಿಗೆಲ್ಲ ಪ್ರಸಾದ ವ್ಯವಸ್ಥೆ ಮಾಡಿದ್ದೀವಿ. ರವಿಕುಮಾರ್ ಅಂತ.